ತುಮಕೂರಿನ kyatsandra ದ ಮೈದಾಳ ರಸ್ತೆಯಲ್ಲಿರೋ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ ಎದುರು ವಿದ್ಯಾರ್ಥಿನಿಯರು ಎಐಡಿಎಸ್‌ಒ ಹಾಗೂ ಎಐಎಂಎಸ್‌ಎಸ್ ಕರುನಾಡ ವಿಜಯಸೇನೆ ಸಂಘಟನೆ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಎಂಟು ತಿಂಗಳ ಹಿಂದೆನೆ ಮೂಲ ಸೌಕರ್ಯಗಳನ್ನ ಒದಗಿಸಬೇಕು ಅಂತ ಮನವಿ ಮಾಡಿದ್ರೂ ಕೂಡ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ. ಪ್ರತಿಭಟನೆಯನ್ನ ತಡೆಯೋ ಪ್ರಯತ್ನವೂ ಕೂಡ ನಡೆದಿದೆ ಅಂತ ವಿದ್ಯಾರ್ಥಿನಿಯರು ದೂರಿದ್ದಾರೆ. ಅಧಿಕಾರಿಗಳೇ ಬೆಡ್ಶೀಟ್ಗಳನ್ನ ಕದ್ದು ಮಾರಾಟನ ಮಾಡಿದ್ದಾರೆ. ಕಳಪೆ ಗುಣಮಟ್ಟದ ಆಹಾರವನ್ನ ನೀಡ್ತಾ ಇದ್ದಾರೆ. ಕಿಟ್ಗಳನ್ನ ನೀಡಿ ಸಹಿ ಮಾಡಿಸ್ಕೊಂಡು ಹಿಂಪಡೆದಿದ್ದಾರೆ. ಜಿಲ್ಲಾಧಿಕಾರಿ ಮತ್ತು ಬಿಸಿಎಂ ಇಲಾಖೆ ಕಮಿಷನರ್ ಸ್ಥಳಕ್ಕೆ ಆಗಮಿಸಬೇಕು ಅಂತ ಅವರು ಪಟ್ಟಣ ಹಿಡಿದಿದ್ದಾರೆ. ನಂತರ DO ಅವರು ರೇಷನ್ ಹಾಗೂ ಬೆಡ್ಶೀಟ್ ಕಳ್ಳತನ, ಬ್ರಷ್ ಹಿಂಪಡೆದಿರೋ ಕುರಿತು ತನಿಖೆ ನಡೆಸೋದಾಗಿ ಭರವಸೆಯನ್ನ ನೀಡಿದ್ದಾರೆ.
ಏನು ಸಮಸ್ಯೆ ಆಗಿದೆ ಅಂತಂದರೆ, ನಮಗೆ ಫುಡ್ಡಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ. ಸ್ವಲ್ಪ ಅಂತಂದರೆ ಈಗ ರೇಷನ್ ಬರುತ್ತೆ ಸರ್, ರೇಷನ್ ಬರುತ್ತೆ, ಆದರೆ ಒಳಗೆ ಗೋಡನ್ಗೆ ಹೋಗಲ್ಲ. ಇದು ನಮಗೆ ಬೇಕಾಗಿ ನಮಗೆ ಬಂದಿರೋಂಥ ಸಮಸ್ಯೆ ಸರ್. ಇದರಿಂದ ನಮ್ಗೆ ಏನಂತ ಅಂದರೆ ಫುಡ್ಡಲ್ಲಿ ಕ್ವಾಲಿಟಿ ಇಲ್ಲ ಅಂತ ಹೇಳೋದಕ್ಕೆ ನಾವು ಆಗಲ್ಲ. ಯಾಕೆಂದರೆ ಬಂದಿರೋ ಫುಡ್ ನಮಗೆ ತಲುಪಿದ್ರೆ ನಮಗೆ ಕ್ವಾಲಿಟಿ ಇರೋ ಇರೋ ಅಂಥ ಊಟ ನಮಗೆ ಸಿಗುತ್ತೆ. ಆಂಟಿಯನ್ನ ಕೇಳಿದ್ರೆ ಯಾಕೆ ಆಂಟಿ ಚೆನ್ನಾಗಿ ಮಾಡಿಲ್ಲ ಅಂತಂದರೆ, ನಮಗೆ ಕೊಟ್ಟಿರೋ ಇಂಗ್ರೀಡಿಯೆಂಟ್ಸ್ ಹಾಕಿ ನಾವು ಇಷ್ಟೇ ಮಾಡೋಕ್ಕಾಗೋದು ಅಂತಂದರೆ, ಈಗ ಎಲ್ಲ ಕೊಡೋ ಅಂಥ ಇಂಗ್ರೀಡಿಯೆಂಟ್ಸ್ ಕೊಟ್ಟರೆ ನಮಗೆ ಫುಡ್ ನಮಗೆ ಸರಿಯಾಗಿರೋ ಸಿಗುತ್ತೆ ಸರ್. ಮತ್ತು ಬನಾನಾ ವಿಷಯ ಅಂತ ಬಂತ ಅಂದಾಗ ನಮಗೆ ಪ್ರ ವಾರದಲ್ಲಿ ಮೂರು ನಾಲ್ಕು ದಿನ ಬನಾನ ಬರುತ್ತೆ. ಅದು ವೆಜ್ ತಿನ್ನೋರಿಗೆ ಎಗ್ ಕೂಡ ಸಿಗುತ್ತೆ. ಸೊ ಎಗ್ ಬೇಕಾದರೆ ಎಗ್ ತಿಂತಾರೆ, ವೆಜ್ ಬನಾನ ತಿನ್ನೋರು ಬನಾನ. ಆದರೆ ಬನಾನ ಎಲ್ರಿಗೂ ಸಿಗಲ್ಲ ಸರ್. ಯಾಕೆಂದರೆ ಸಿಗ್ದಿಲ್ಲ ಇರೋರು ನಾಳೆ ಬಂದು ಇಸ್ಕೊಳ್ಳಿ ಅಂತಾರೆ. ನಾಳೆ ಬಂದು ಇಸ್ಕೊಳಕ್ಕೆ ಹೋದಾಗ ನೆನ್ನೆ ಕೊಟ್ಟಿದ್ವಲ್ಲ ಅಂತ ಹೇಳ್ತಾರೆ ಸರ್. ಆಮೇಲೆ ಲೀಸ್ಟ್ ಬರ್ಸ್ಕೊಂಡಿರ್ತಾರೆ, ಆ ಲೀಸ್ಟಲ್ಲಿ ಬರ್ಸ್ಕೊಂಡಿರೋರು ತೊಗೊಂತಾರೆ, ಬರ್ಸ್ಕೊಂಡಿಲ್ದಿರೋರು ತೊಗೋತಾರೆ. ಇದೊಂದು ನಮಗೆ ಪ್ರಾಬ್ಲಮ್ ಆಗಿದೆ. ಆಮೇಲೆ ವಾಶ್ರೂಮಲ್ಲಿ ಸರ್, ಕೆಳಗಡೆ ವಾಶ್ರೂಮಲ್ಲಿ ಇರೋದು, ವಾಶ್ರೂಮಲ್ಲಿ ಕೆಲವು ಒಂದು ಡೋರ್ಗಳು ಸರಿಯಾಗಿ ಲಾಕ್ ಆಗಲ್ಲ. ಇನ್ನೊಂದು ಅಂತಂದರೆ ಈ ಚಳಿಗಾಲ ಬಂದಿದೆ ಸರ್. ಚಳಿಗಾಲದಲ್ಲಿ ನಮಗೆ ಬಿಸಿನೀರು ಕೊರತೆ ಇದೆ ಸರ್. ಯಾವ ಬಿಸಿ ನಾವು ಸ್ನಾನ ಮಾಡೋದಕ್ಕೂ ಭಯ ಆಗುತ್ತೆ ಸರ್, ಅಷ್ಟು ಥಂಡಿ. ನೀವೇ ನೋಡ್ತಿದ್ದೀರಲ್ವ ಸರ್, ಈ ಇತ್ತೀಚಿನದಲ್ಲಿ ಥಂಡಿ ಎಷ್ಟಿದೆ ಅಂತ. ಈ ಥಂಡಿನಲ್ಲಿ ಬೆಳಗ್ಗೆ ಕಾಲೇಜ್ಗೆ ಹೋಗೋ ಟೈಮಲ್ಲಿ ನಮಗೆ ಸ್ನಾನ ಮಾಡೋದಕ್ಕಾಗಲ್ಲ ಸರ್. ಇದೊಂದು.
ಹೆಡ್ ಹೆಡ್ ಕಟ್ಟಾಗಬಾರ್ದು, ಒಂಚೂರು ಸ್ಟ್ರೈಟು
ಆಮೇಲೆ ಕರೆಂಟ್ ಹೋದರೆ ಜಿ ಪಿ ಎಸ್ನ ನಮಗೆ ಯು ಪಿ ಎಸ್ ಇಲ್ಲ ಸರ್. ನಮಗೆ ಯು ಪಿ ಎಸ್ನ ಹಾಕಿಸ್ಬೇಕು ಅಂತ ನಾವು ಕೇಳ್ಕೊತೀವಿ. ಮತ್ತು ಇನ್ನೊಂದು ಏನಂತ ಅಂದರೆ ಫುಡ್ಡಲ್ಲಿ ಸರ್ ನಮಗೆ ಈರುಳ್ಳಿಗಳಾಗಿರ್ಬೋದು, ತರಕಾರಿಗಳಾಗಿ ಎಲ್ಲ ಕಡಿಮೆ ಕಡಿಮೆ ತರಿಸ್ತಾರೆ ಸರ್.
ಹೆಡ್ ಕಟ್ಟಾಗಬಾರ್ದು, ಲೋಗೋನು ಕಟ್ಟಾಗಬಾರ್ದು. ಲೋಗೋ ಒಂಚೂರು ರೈಟ್ ಮಾಡ್ಕೊಳ್ಳಿ.
ಆದ್ದರಿಂದ ನಮಗೆ ಫುಡ್ ನಮಗೆ ಚೆನ್ನಾಗಿ ಸಿಗ್ತಾ ಇಲ್ಲ ಸರ್.
ಹ್ಞೂ, ಅಷ್ಟೆ.
ಇಷ್ಟನ್ನೇ ಹೇಳ್ತೀನಿ.
ಮತ್ತೆ ಹೇಳ್ಬೇಕಂದ್ರೆ ರೇಷನ್ ಇಲ್ಲಿ ಬರುತ್ತೆ, ಮಕ್ಳು ನಿಲ್ಸಿ ಫೋಟೋ ತಗೊಂತಾರೆ, ಯಾಕೆ ಅನ್ಲೋಡ್ ಮಾಡ್ತಾ ಇಲ್ಲ? ಬೆಡ್ಶೀಟ್ಸ್ ಬಂದಿಲ್ಲ, ಆದ್ರೂ ಮಕ್ಳನ್ನ ಯಾಕೆ ಬಲವಂತವಾಗಿ ಬಲವಂತವಾಗಿ ಮಧ್ಯರಾತ್ರಿ ಒಂದ್ ಗಂಟೆಲೆಲ್ಲ ಬಂದು ನಿದ್ದೆಗಣ್ಣಲ್ಲಿ ಸೈನ್ ಮಾಡಲ್ಲ ಅಂದ್ರೂ ಸೈನ್ ಹಾಕ್ರಮ್ಮ.
ಸೈನ್ ಹಾಕ್ರಮ್ಮ, ಸೈನ್ ಹಾಕ್ರಮ್ಮ ಅಂತ.
ವಾರಕ್ಕೆ ಕರೆಕ್ಟಾಗಿ ಮೂರ್ ಸಲ ಬರ್ತಾರೆ, ವಾರಕ್ಕೆ ಮೂರ್ ಸಲ ಬಂದೇ ಬರ್ತಾರೆ, ಬಂದು ಸೈನ್ ಹಾಕ್ಸ್ಕೊಂತಾರೆ.
ಅಲ್ಲ, ಅದು ರೇಷನ್ ಹತ್ರ ಮಕ್ಳು ಯಾಕೆ ನಿಂತ್ಕೊಂಡು ಫೋಟೋ ತಗೋಬೇಕು?
ರೇಷನ್ ಬಂದಿದೆ ಅನ್ನೋ ಸಾಕ್ಷಿಗೆ ಮಕ್ಳಿನ ಪ್ರೂಫ್ಗೆ ಅವ್ರು ಅಪ್ಲೋಡ್ ಮಾಡ್ಬೇಕು
ಓಕೆ.
ಬಟ್ ಅನ್ಲೋಡ್ ಮಾಡಲ್ಲ ಸರ್.
ಜಿ ಪಿ ಎಸ್ ಅಲ್ಲಿ.
ಹ್ಞೂ
ಬಂದ್ ನಮ್ಮ ಹತ್ರ ಫೋಟೋ ತೆಗಿಸ್ಕೊಂತಾರೆ, ಆಮೇಲೆ ಏನೋ ಅನ್ಲೋಡ್ ಮಾಡಲ್ಲ ಲಗೇಜ್, ಏನೋ ರೇಷನ್
ಹ್ಞೂ.
ಆ ಕಡೆ ಹಾಸ್ಟೆಲ್ಗೂ ತಗೊಂಡ್ ಹೋಗ್ತಾರೆ, ಅಲ್ಲೂ
ಹಂಗೆ ವಾಪಸ್ ಹಾಸ್ಟೆಲ್ ತಗೊಂಡೋಗ್ತಾರೆ, ಅನ್ಲೋಡ್ ಮಾಡಲ್ಲ.
ಫೋಟೋಸ್ ತಗೋಸ್ಕೊಂತಾರೆ, ಅಲ್ಲೂ ಫುಲ್ ಅನ್ಲೋಡ್ ಮಾಡಲ್ಲ, ಅಲ್ಲೋ ಗಾಡಿನ ವಾಪಸ್ ತಗೊಂಡ್ ಹೋಗ್ತಾರೆ.
ಇದು ಸಿ ಸಿ ಟಿ ವಿ ಎಲ್ಲ ವರ್ಕ್ ಆಗ್ತಾ ಇಲ್ವಾ?
ಸಿ ಸಿ ಟಿವಿ ಐದೇ ದಿನಕ್ಕೆ ರೆಕಾರ್ಡ್ ಆಟೋ ಡಿಲೀಟ್ ಇಟ್ಟಿದ್ದಾರೆ.
ಐದೇ ದಿನಕ್ಕೆ ಸರ್ ಅದು ಐದ್ ದಿನ ಅಂತ ನಾವ್ ಅನ್ಕೊಂಡಿದ್ವಿ, ಐದ್ ದಿನಕ್ಕೂ ರೆಕಾರ್ಡ್ ಆಗ್ತಿಲ್ಲ ಅಂತ
ಹ್ಞೂ.
ಒಬ್ಬರು ಮಾತಾಡಿ.
ನಾವ್ ಅನ್ಕೋತೀವಿ ಸರ್. ಆಗ್ತಿಲ್ಲ ಸರ್, ರೆಕಾರ್ಡೇ ಆಗ್ತಿಲ್ಲ ಸರ್. ಮತ್ತೆ
ಅಂದರೆ ಇದ್ರ ಬಗ್ಗೆ ಎಲ್ಲ ಯಾರ್ಯಾರಿಗೆ ಗಮನಕ್ಕೆ ತಂದಿದ್ರಿ, ಏನಾಯ್ತು ಅದು?
ನಾವು ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೀವಿ, ಡಿ ಒ ಕಮಿಷನರ್ಗೆ ಕಮಿಷನರ್ಗೆ ಎಲ್ರಿಗೂ ಇದು
ಸರ್ ಎಲ್ಲಾ ತರ ಕಮಿಷನರ್ ಕಮಿಷನರ್.
ನನ್ನ ಹೆಸರು ಅಶ್ವಿನಿ, A I D S student organisation ಇಂದ.
ವಿಷಯ ಮುಟ್ಸಿದೀವಿ. ಅವ್ರು ಯಾಕೆ ಸ್ಪಂದಿಸಿಲ್ಲ? ಇಷ್ಟಾದ್ರೂ ಇವಾಗ ನಿನ್ನೆ ಮೊನ್ನೆ ಇದ್ದಂಥ ಏನೋ ನಮ್ಮ ಪ್ರತಿಸ್ಪಂದನೆ, ಇದು ಜನಪರ ಕಾಳಜಿ ಏನಿದೆ ಅವ್ರಿಗೆ ನಮಗೆ ವಿದ್ಯಾರ್ಥಿಗಳ ಯೋಗಕ್ಷೇಮದ ಬಗ್ಗೆ, ಇದು ಎಂಟು ತಿಂಗಳಿಂದ ಯಾಕೆ ಇರಲಿಲ್ಲ?
ಇಡೀ ರಾಜ್ಯದಾದ್ಯಂತ ಏನು ಹಾಸ್ಟೆಲ್ಗಳಿದ್ದಾವೆ, ಎಲ್ಲ ಹಾಸ್ಟೆಲ್ಗಳಲ್ಲೂ ಈ basicfacilities ಕೊರತೆ ಇದೆ. ಅದರಲ್ಲೂ ಮಹಿಳೆಯರ ಹಾಸ್ಟೆಲ್ಗಳು ಅಂತ ಹೇಳಿದ್ರೆ ಸಿಟಿ ಸೆಂಟ್ರಲ್ ಇರಬೇಕು, ಮೂಲಭೂತ ಸೌಕರ್ಯಗಳನ್ನ ಅವಶ್ಯಕತೆಗೆ ತಕ್ಕಂಗೆ ಒದಗಿಸ್ಕೊಡ್ಬೇಕು.
ಲಿಖಿತ ರೂಪದಲ್ಲಿ ನಾವು ಕಾಲ್ ಮಾಡಿ ಕೂಡ ಹೇಳಿದೀವಿ, ಆದ್ರೂ ಇಷ್ಟು ದಿನ ಯಾಕೆ ಅವ್ರು ಸ್ಪಂದಿಸಿಲ್ಲ? ಇದು ಎಲ್ಲದಕ್ಕೂ ತನಿಖೆ ಆಗಬೇಕು ಸರ್ ನಮಗೆ. ಮತ್ತೆ ತಕ್ಷಣಕ್ಕೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು.
ಆದ್ರೆ ಅದು ಎಲ್ಲೂ ಕೂಡ ಆಗ್ತಾ ಇಲ್ಲ.
ಮತ್ತೆ ಇಲ್ಲಿ ಯಾರ್ಯಾರು ವಿದ್ಯಾರ್ಥಿಗಳಿಗೆ ಭಾಗವಹಿಸಿದ್ದಾರೆ ಅವ್ರಿಗೆ ಯಾವುದೇ ರೀತಿ ಮುಂದೆನೂ ತೊಂದರೆ ಆಗ್ಬಾರ್ದು ಸರ್.
ಇನ್ನೊಂದ್ ಕಡೆ ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ತೋಡ್ಕೊಂಡಾಗ್ಲೂ ಕೂಡ ಯಾವುದೇ ರೀತಿ ಅವ್ರಿಗೆ ಭರವಸೆ ಕೊಡೋದಾಗಿರ್ಬೋದು, ಅವ್ರಿಗೆ ಧೈರ್ಯ ತುಂಬೋದಾಗಿರ್ಬೋದು, ಯಾವುದು ಕೂಡ ಆಗ್ತಾ ಇಲ್ಲ.
ಈಗ ಆದ್ರೆ ಇಲಾಖೆಯವರೇ ಜವಾಬ್ದಾರಿ ಆಗಿರ್ತಾರೆ. ಮತ್ತೆ ಇಷ್ಟೊತ್ವರೆಗೂ ಬಂದಿದ್ದ ಅರವತ್ತು ಜನನ ಅವ್ರ ಹಿಂದೆಯಿಂದ ಬಂದು ವಾರ್ಡನ್ ಇರ್ಬೋದು, ಈ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಹಿಂದೆಯಿಂದ ಬಂದು ಬಂದು ಎಳ್ಕೊಂಡು ಹೋಗಿದ್ದೇನಕ್ಕೆ?
ಇದು ಆಗ್ಬೇಕು ಇಮಿಡಿಯೇಟ್ ಆಗಿ. ಮತ್ತೆ ಇಲ್ಲಿ ಏನು ವಿದ್ಯಾರ್ಥಿಗಳು ಪಾಯಿಂಟ್ ರೈಸ್ ಮಾಡಿದ್ದಾರೆ, ತುಂಬಾ ವ್ಯಾಲ್ಯೂಯಬಲ್ ಪಾಯಿಂಟ್ ನ ರೈಸ್ ಮಾಡಿದ್ದಾರೆ.
ಸಂಜೆ ನಮ್ಮನ್ನ ಪ್ರತಿಭಟನೆ ಮಾಡ್ರಿ, ಮಾಡ್ಸೋದನ್ನ ನಿಲ್ಲಿಸ್ರಿ, ಇಲ್ಲಾಂದ್ರೆ ನಿಮ್ಮನ್ನ ಸಸ್ಪೆಂಡ್ ಮಾಡ್ತೀನಿ ಅಂತ ಅಡುಗೆ ಸಿಬ್ಬಂದಿ ಅವ್ರಿಗೆ ಹೇಳಿ, ಅಡುಗೆ ಸಿಬ್ಬಂದಿ ಅವ್ರು ಬಂದು ನಮ್ಮ ಹತ್ರ ಅಳ್ಕೊಂಡು ನಮ್ಮನ್ನ ಸಸ್ಪೆಂಡ್ ಮಾಡ್ತಿದ್ದಾರೆ, ಈ ಪ್ರತಿಭಟನೆ ನಿಲ್ಲಿಸ್ಬೇಕಂತೆ ಅದನ್ನೆಲ್ಲ ಹೇಳಿದಕ್ಕೆ ಯಾಕೆ ಅವ್ರ ಮೇಲೆ ಹಂಗೆ ಪ್ರೆಷರ್ ಮಾಡ್ತಿದ್ದಾರೆ?
ನ್ಯಾಯಕ್ಕೋಸ್ಕರ ಇಷ್ಟು ಮಳೆ ಬರ್ತಾ ಇದ್ರು ಕೂಡ, ಕತ್ಲೆ ಆಗಿದ್ರು ಕೂಡ ಧೈರ್ಯವಾಗಿ ನಿಂತು ಹೋರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಕೂಡ ವಿದ್ಯಾರ್ಥಿಗಳು ಮತ್ತೆ ಎಕ್ಸ್ಪ್ರೆಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ನಮಗ್ ನ್ಯಾಯ ಬೇಕು.
ಯಾವತ್ತೂ ಫೋನ್ ಮಾಡದೆ ಇರೋರು ನಮ್ಮ ನಾಲ್ಕು ಜನ ನಂಬರ್ ತಗೊಂಡು, ಐದು ಜನ ನಂಬರ್ ತಗೊಂಡು ಕಮಿಷನರು ಡಿ ಒ ಇಂದ ಯಾಕೆ ನಮಗೆ ಫೋನ್ ಮಾಡ್ತಿದ್ದಾರೆ, ಯಾಕೆ ಪ್ರೆಷರ್ ಮಾಡ್ತಿದ್ದಾರೆ?
ನ್ಯಾಯನ ಯಾವುದೇ ರೀತಿ ನಾವು ಬಾರ್ಗೇನ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅನ್ನೋದು ಅವ್ರ ಡಿಮ್ಯಾಂಡ್ ಏನಿದೆ, ಬೇಸಿಕ್ ಮೂಲಭೂತ ಸೌಕರ್ಯಗಳು, ಕರೆಕ್ಟಾಗಿ ವಾಶ್ರೂಮ್ಸ್ಗಳನ್ನ ಏನೋ ಕ್ಲೀನ್ ಮಾಡೋದಾಗಿರ್ಬೋದು, ಊಟದಲ್ಲಿ ಏನು ಬೇಸಿಕ್ ಆಗಿ ಕೊಡ್ಬೇಕು.
ನಿಲ್ಲಿಸ್ರಮ್ಮ, ಇದರಿಂದ ಏನ್ ಕೈವಾಡ ಇದೆ ಎಲ್ಲದೂ ಗೊತ್ತಾಗ್ಬೇಕು ಸರ್. ಯಾರು ತಪ್ಪಿತಸ್ಥರು ಅವ್ರಿಗೆ ಶಿಕ್ಷೆ ಆಗ್ಬೇಕು. ನಮಗೆ ವಾರ್ಡನ್ ಚೇಂಜ್ ಆಗ್ಬೇಕು ಅನ್ನೋದಿಲ್ಲ, ಅವರೇ ಇರ್ಲಿ, ಬೇಕಾದ್ರೆ ಅಡುಗೆಯವ್ರು ಚೇಂಜ್ ಆಗ್ಬೇಕು ಅನ್ನೋದಿಲ್ಲ, ಅವರೇ ಅವರೇ ಇರ್ಲಿ.
ಹೆಣ್ಮಕ್ಳು ಇತ್ತೀಚೆಗೆ ಹೆಣ್ಮಕ್ಳು ಏನು ಮಾಲ್ ನ್ಯೂಟ್ರಿಷನ್ ಇಂದ ಸಫರ್ ಆಗ್ತಾ ಇರೋದು, ಹೆರಿಗೆ ಪ್ರಾಬ್ಲಮ್ಸ್ಗಳು ಬರ್ತಾ ಇರೋದು, ಫ್ಯೂಚರ್ ಅಲ್ಲಿ ಇವೆಲ್ಲಾನು ಕೂಡ ಆಡ್ ಆಗ್ತಾ ಇರುತ್ತೆ.
ಬಟ್ ತನಿಖೆ ಮಾಡಿದಾಗ ಯಾರು ತಪ್ಪಿತಸ್ಥರು ಗೊತ್ತಾಗ್ತಾರೆ ಅವರಿಗೆ ಶಿಕ್ಷೆ ಆಗ್ಬೇಕು ಸರ್. ಮತ್ತೆ ಇದೆಲ್ಲದಕ್ಕೂ ತಕ್ಷಣದ ಪರಿಹಾರ ಬೇಕು. ಇವ್ರು ಹೇಳ್ತಿದ್ದಾರೆ ಎರಡು ದಿನ ಟೈಮ್ ಕೊಡಿ, ಟೈಮ್ ಕೊಡಿ.
ಸೊ ಈ ಒಂದು ಹಿನ್ನೆಲೆಯಲ್ಲಿ ಬೇಸಿಕ್ ಫೆಸಿಲಿಟಿ ಫುಡ್ ಕ್ವಾಲಿಟಿ ಆಗಿರುವಂಥದ್ದು ಕೊಡಬೇಕು.
ಎಂಟು ತಿಂಗಳಿಂದ ಈ ಎರಡು ದಿನ ಬರಲೇ ಇಲ್ವಾ? ಅದು ನಮಗೆ ಕಾಡ್ತಿರೋ ಪ್ರಶ್ನೆ.
ಆಮೇಲೆ ಹಾಸಿಗೆ, ದಿಂಬು ಇವೆಲ್ಲ ಏನಿದೆ ಕ್ವಾಲಿಟಿ ಆಗಿರೋದು, ಹೈಜೀನ್ ಆಗಿರೋದನ್ನ ಕೊಡಬೇಕು.
ಅದ ಮಕ್ಕಳಿಗೆ ಸರ್, ಹೆಣ್ಮಕ್ಳಿಗೆ ಈಗ ಸ್ನಾನಕ್ಕೆ ಬಿಸಿನೀರು ಬೇಕು, ಸೋಲಾರೇ ಇಲ್ಲ ಸರ್. ಇದನ್ನ ನಾವು ತುಂಬಾ ದಿನದಿಂದ ಕೇಳಿದೀವಿ, ಯಾಕೆ ಇಷ್ಟು ದಿನವರೆಗೂ ರೆಸ್ಪಾನ್ಸ್ ಮಾಡಿಲ್ಲ ಸರ್?
ಹಾಗೆ ವಾಶ್ರೂಮ್ಸ್ಗಳಿಗೆ ಡೋರ್ ಕೂಡ ಇಲ್ಲ.
ಇದ್ರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದೇ ನಮ್ ದೊಡ್ಡ ಡೌಟು ಸರ್.
ಇಪ್ಪತ್ತೊಂದನೇ ಶತಮಾನ ಆಗಿದ್ರು ಕೂಡ ಹೆಣ್ಮಕ್ಳು ವಾಶ್ರೂಮ್ಗೆ ಹೋದ್ರು ಡೋರು ಇಲ್ಲ, ಸರಿಯಾಗಿ ಅಲ್ಲಿ ಹೈಜೀನ್ ಮೇಂಟೈನ್ ಮಾಡಲ್ಲ.
ಇಷ್ಟ ಇಷ್ಟೆಲ್ಲ ಆದ್ರೂ ವಾರ್ಡನ್ ಯಾಕೆ ಹೊರಗಡೆನೆ ಬರ್ತಿಲ್ಲ?
ತಿಂಗಳಿಗೋ ಎರಡು ತಿಂಗಳಿಗೋ ಹದಿನೈದು ದಿವಸಕ್ಕೋ ಒಂದ್ಸಲ ಕ್ಲೀನ್ ಆಗುತ್ತೆ ಅಂತ ಹೇಳಿದ್ರೆ ಇದು ಎಷ್ಟು ಮಟ್ಟಕ್ಕೆ ಸರಿ?
ಒಳಗಿರೋ ಹುಡುಗಿರ್ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಿದ್ದಾರೆ, ನಮ್ಮ ರೂಮಲ್ಲಿ ಹಿಂದೆಯಿಂದ ಕರ್ಕೊಂಡು ಹೋದ್ರಲ್ಲ ನಮ್ಮನ್ನ ರೂಮ್ ಒಳಗೆ ಕೂಡಿದ್ದಾರೆ, ನಮ್ ಬಂದ್ ಬೋಲ್ಟ್ ತೆಗೀರಿ ಬಾಗ್ಲುದು, ಬಂದು ನಾವು ಈಚೆ ಬಂದು ಜಾಯ್ನ್ ಆಗ್ತೀವಿ.
ಇನ್ನೊಂದ್ ಕಡೆ ರಾತ್ರಿ ಸಿಟಿಯಿಂದ ಹೊರಗಡೆ ಇದೆ, ಮಕ್ಳು ಬಸ್ಸಲ್ಲಿ ಓಡಾಡೋದು ಒಂದ್ ಕಡೆ ಸಮಸ್ಯೆ ಆದ್ರೆ ರಾತ್ರಿ ಧೈರ್ಯವಾಗಿ ಮಲ್ಕೊಳಕ್ಕಾಗಲ್ಲ.
ಕಿಟಕಿಲಿ ಹೇಳ್ತಿದ್ದಾರೆ, ಫೋನ್ ಮಾಡಿ ಹೇಳ್ತಿದ್ದಾರೆ, ಬಂದು ಡೋರ್ ತೆಗೀರಿ ನಾವು ಬರ್ತೀವಿ ಅಂತ. ಅಡುಗೆ ಆಂಟಿರ್ನ ಈಚೆ ಬರಕ್ ಬಿಡ್ತಿಲ್ಲ, ಒಳಗಡೆ ವಾರ್ಡನ್ ಇದ್ದಾರೆ.
ಮಧ್ಯರಾತ್ರಿ ಎರಡ್ ಗಂಟೆ ಮೂರ್ ಗಂಟೆಗೆ ಕಲ್ಲು ಹೊಡಿತಾರೆ ಯಾರೋ ಆಚೆ ಇರೋಂತ ಪೊರ್ಕಿ ಹುಡುಗರು ಅಥವಾ ಯಾರೋ ಹೊಡಿತಾರೆ.
ಅಡುಗೆ ಆಂಟಿಯವರು ಮನೆಯಿಂದ ತಂದು ರೇಷನ್ ಹಾಕಿ ಅಡುಗೆ ಮಾಡ್ಬೇಕಂತ ಇದೆಯಾ? ಯಾವ್ದಾದ್ರು ಐಟಮ್ಗಳು ಈಗ ಪುಳಿಯೋಗರೆಗೆ ಎಳ್ಳಿರ್ಬೋದು, ಕ್ಯಾರೆಟ್ ಇರ್ಬೋದು, ಪಲಾವ್ ಐಟಮ್ಗಳಿರ್ಬೋದು, ಕೊಡ್ತಿಲ್ಲ.
ಯಾವ ಧೈರ್ಯದ ಮೇಲೆ ಇದು ಇರಕ್ಕಾಗತ್ತೆ? ಇಲಾಖೆ ಫಸ್ಟ್ ಇದೊಂದು ಜವಾಬ್ದಾರಿ ತಗೊಂಡು ಹೆಣ್ಮಕ್ಳು ಹಾಸ್ಟೆಲ್ ಹಾಸ್ಟೆಲ್ಗಳನ್ನ ಸಿಟಿ ಸೆಂಟರ್ಗಳಲ್ಲಿ ಹಾಕ್ಬೇಕು.
ಅಡುಗೆಯವ್ರು ಹಾಕ್ಬೇಕಂತ ರೂಲ್ಸ್ ಇದೆಯಾ? ಇದು ನಮ್ಮ ಪ್ರಶ್ನೆ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅಡುಗೆಯವ್ರಿಗೆ ಮಾತಾಡಕ್ ಅವಕಾಶ ಕೊಡ್ಲೇಬೇಕು.
ಆಮೇಲೆ ಇಷ್ಟು ದೂರ ಹಾಸ್ಟೆಲ್ ಹಾಕ್ದಾಗ ಬಸ್ಗಳ ಫೆಸಿಲಿಟಿಗಳನ್ನ ಕೊಡ್ಬೇಕು.
ನೆನ್ನೆ ಅಡುಗೆಯವ್ರು ಮಾತಾಡಕ್ ಬಂದಾಗ ಡಿ ಒ ಯಾಕೆ ಮಾತಾಡಬಾರ್ದು ಅಂತ ಸನ್ನೆ ಮಾಡಿದ್ರು, ಇದು ಕೂಡ ಗೊತ್ತಾಗ್ಬೇಕು ನಮ್ಗೆ.
ಈ ಎಲ್ಲಾ ಸೌಕರ್ಯಗಳನ್ನ ಈ ಕೂಡಲೇ ಮಾಡ್ಬೇಕು. ಹಾಗೆ ಅದ್ರ ಜೊತೆಗೆ ಈ ಹಾಸ್ಟೆಲ್.
ಒಂದು ಕಡೆ ಏನೋ ಒಂದು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ದೊಡ್ಡ ದೊಡ್ಡ ಸ್ಲೋಗನ್ಸ್ ಬರುತ್ತೆ. ಆದರೆ ಒಂದು ಸಣ್ಣ ಊಟಕ್ಕೋಸ್ಕರ ಅಥವಾ ಒಂದು ಕನಿಷ್ಠ ಸೌಲಭ್ಯಗಳಿಗೋಸ್ಕರ ಇವತ್ತು ವಿದ್ಯಾರ್ಥಿನಿಯರು ಈ ರಾತ್ರಿಯಲ್ಲಿ ಬೀದಿಯಲ್ಲಿ ನಿಂತು ಹೋರಾಟ ಮಾಡಬೇಕಾಗಿರೋಂಥ ಪರಿಸ್ಥಿತಿ ಇರೋದು ತುಂಬ ಶೋಚನೀಯವಾಗಿರೋಂಥ ವಿಷಯ. ಈ ಸಂದರ್ಭದಲ್ಲಿ ನಮ್ಮ ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಎ I M S S ಹಾಗೆ ಎ I D S ವಿದ್ಯಾರ್ಥಿ ಸಂಘಟನೆಗಳಿಂದ ನಾವು ಎಲ್ಲ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ನಿಜವಾಗ್ಲೂ ಮಹಿಳೆಯರ ಪರ ಅಥವಾ ವಿದ್ಯಾರ್ಥಿಗಳ ಪರವಾಗಿದ್ರೆ ಏನು ಅನುದಾನಗಳು ಜಾಸ್ತಿ ಆಗಬೇಕು, ಹಾಗೆ ಇಲ್ಲಿ ಏನು ಒಳಗಡೆ ಅವ್ಯವಹಾರಗಳ ನಡೀತಾ ಇದೆ ಇದ್ರ ಬಗ್ಗೆ ನಿಷ್ಪಕ್ಷಪಾತವಾಗಿರೋಂಥ ತನಿಖೆ ಆಗಿ ಆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ನಾನು ಆಗ್ರಹಿಸ್ತಾ ಇದ್ದೀನಿ.
ಇನ್ನು ಪ್ರತಿಭಟನೆಯ ನಂತರ ಆಡಳಿತ ವಾರ್ಡನ್ ಹಾಗೂ ಅಡಿಗೆ ಸಿಬ್ಬಂದಿಗಳನ್ನ ವರ್ಗಾವಣೆ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ವರ್ಗಾವಣೆ ಮಾಡಿರೋದ್ರಿಂದ ಮಾತ್ರ ಹಾಸ್ಟೆಲ್ ಸಮಸ್ಯೆ ಪರಿಹಾರ ಆಗೋದಿಲ್ಲ ಅನ್ನೋದನ್ನ ಜಿಲ್ಲಾಡಳಿತ ಅರ್ಥ ಮಾಡ್ಕೋಬೇಕಾಗಿದೆ. ಗಟ್ಟಿ ನಿರ್ಧಾರದ ಮೂಲಕ ಬಡವರ ಮಕ್ಕಳೇ ಬಹುಸಂಖ್ಯೆಯಲ್ಲಿ ಓದೋ ಈ ಹಾಸ್ಟೆಲ್ಗಳ ಅಮೂಲಾಗ್ರ ಬದಲಾವಣೆ ಮಾಡಬೇಕಾಗಿದೆ ಅನ್ನೋದು ಪ್ರಜ್ಞಾವಂತರ ಒತ್ತಾಯ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.